ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೆಎಂ ದೊಡ್ಡಿ ಮಳವಳ್ಳಿ ರಸ್ತೆಯಲ್ಲಿರುವ ಮಣಿಗೆರೆ ಗ್ರಾಮದ ಬಳಿ ಗೂಡ್ಸ್ ಆಟೋ ಹಾಗೂ ಕಾರು ನಡುವೆ ಮುಖಾಮುಖಿ ಅಪಘಾತವಾಗಿದ್ದು, ಟೆಂಪೋದಲ್ಲಿದ್ದ ಇಪ್ಪತ್ತೆರಡು ಜನರಿಗೆ ಗಂಭೀರ ಗಾಯಗೊಂಡಿದ್ದಂಥ ಗಾಯಾಳುಗಳ ಆರೋಗ್ಯವನ್ನ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ವಿಚಾರಿಸಿದರು.
ಚೂರು ಹಿಂದೆ ಸರ್, ಹಿಂದೆ ಹಿಂದೆ ಹಿಂದೆ.
ನಂತರ ಮಾತನಾಡಿದ ಅವರು, ಕಾರ್ ಗೂಡ್ಸ್ ಗಾಡಿ ನಡುವೆ ಡಿಕ್ಕಿಯಾಗಿ ಇಪ್ಪತ್ತೆಂಟು ಜನರಿಗೆ ಗಂಭೀರ ಗಾಯಗಳಾಗಿದೆ. ಎಲ್ಲರಿಗೂ ಸೂಕ್ತ ಚಿಕಿತ್ಸೆ ಕೊಡಿಸಲು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದೇನೆ. ಎಲ್ಲರೂ ಆರೋಗ್ಯವಾಗಿದ್ದಾರೆ, ಯಾವುದೇ ರೀತಿಯ ಪ್ರಾಣಹಾನಿಯಾಗಿಲ್ಲ. ಗ್ರಾಮೀಣ ಭಾಗದ ಜನರು ಟೆಂಪೋ ಹಾಗೂ ಗೂಡ್ಸ್ ಗಾಡಿಗಳಲ್ಲಿ ಹೋಗೋದನ್ನ ನಿಲ್ಲಿಸಬೇಕು. ಹೆಚ್ಚು ಜನರು ಗೂಡ್ಸ್ ಗಾಡಿಗಳಲ್ಲಿ ಪ್ರಯಾಣಿಸಬಾರದು ಅಂತ ನಿಷೇಧವಿದೆ. ಜನರು ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಇದರ ಬಗ್ಗೆ ಹೆಚ್ಚಿನ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಎಂದರು.
ಅಲ್ಲಿ ತೊರೆಬೊಮ್ಮನಹಳ್ಳಿಯಿಂದ ಒಂದು ಸಾವಿಗೆ ಹೋಗುವಂಥ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟು ಜರುಗಿದೆ. ಇದು ಏನಾಗುತ್ತೆ, ನಾವು ಏನು ಹೇಳಬೇಕು ಅಂತ ನಮಗೂ ಗೊತ್ತಾಗಲ್ಲ. ಎಷ್ಟು ಹೇಳಿದ್ರೂ ಪದೇ ಪದೇ ರಿಪೀಟೆಡ್ಲಿ ಈ ಗೂಡ್ಸ್ ಗಾಡಿಗಳಲ್ಲಿ ಜನರನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು ಸೊ ಗ್ರಾಮೀಣ ಪ್ರದೇಶದಲ್ಲಿ ಸಾಮಾನ್ಯವಾಗಿಬಿಟ್ಟಿದೆ. ಕಾನೂನಲ್ಲಿ ಬಾಹಿರ ಅಂತ ಗೊತ್ತಿದ್ರೂ ಈಗ ಏನಾದರೂ ಲಕ್ಕಿಲಿ ಯಾರಿಗೂ ಸಾವು ಆಗಿಲ್ಲ, ಒಬ್ರಿಗೆ ಮಾತ್ರ ಮೇಜರ್ ಇಂಜುರೀಸ್ ಇದೆ. ಇನ್ನಿದ್ದು ಇಪ್ಪತ್ತು ಜನ ಸಾಯಂಕಾಲದೊಳಗೆ ಡಿಸ್ಚಾರ್ಜ್ ಆಗ್ತಾರೆ. ಸಣ್ಣ ಪುಟ್ಟ ಗಾಯ ಆಗಿದೆ. ಎಲ್ಲವೂ ಯೂಸರ್ಸ್ ಫಂಡಲ್ಲಿ ಸೊ ಫ್ರೀಯಾಗಿ ಮಾಡಲಿಕ್ಕೆ ಹೇಳಿದ್ವಿ. ಯಾರಿಗೂ ಯಾವುದೇ ಎಕ್ಸ್ರೇ ಆಗಲಿ ಅಥವಾ ಟ್ರೀಟ್ಮೆಂಟ್ ಆಗಲಿ ಅಥವಾ ಯಾವುದನ್ನು ಸೊ ಅವ್ರಿಗೆ ಬರ್ದು ಕೊಡೋದು ಬೇಡ ಅಂತ ಎಲ್ಲನೂ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಲಿಕ್ಕೆ ಹೇಳಿದ್ದೀವಿ, ಮಾಡ್ತಾರೆ. ಬಟ್ಟು ಉಳಿದದನ್ನು ಡಿ ಸಿ ಅವರು ಎಸ್ ಪಿ ಅವರು ನೋಡ್ತಾರೆ. ಸೊ ಅವ್ರಿಗೆ ಮುಂದೆ ನಂದು ಒಂದೇ ರಿಕ್ವೆಸ್ಟ್, ಪಬ್ಲಿಕ್ನಲ್ಲಿ ಗಾಡಿ ಓನರ್ ಆಗಲಿ ಡ್ರೈವರ್ ಆಗಲಿ ಅಥವಾ ಸಾರ್ವಜನಿಕರಾಗಲಿ ಇಂಥ ವೆಹಿಕಲಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ತಪ್ಪು. ಇದರಿಂದ ಏನಾದರೂ ಅಷ್ಟ ಮೂವತ್ತು ಜನನೂ ಹೆಚ್ಚು ಕಡಿಮೆ ಆಗಿದ್ದರೆ ಭಾಳ ಕುಟುಂಬಗಳಿಗೆ ಅನ್ಯಾಯ ಆಗ್ತಿತ್ತು. ಆ ಥರದ್ದೆಲ್ಲ ಆಗಬಾರ್ದು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀವಿ.
ಇದೇ ವೇಳೆ ಶಾಸಕ Ramesh Babu Bandisiddegowda, D C doctor Kumara, S P Mallikarjuna Baladandi ಸೇರಿದಂತೆ ಹಲವರು ಭಾಗಿಯಾಗಿದ್ದರು.